ಕೋಳಿ ಅಂಕದ ವಿಚಾರದಲ್ಲಿ ಕಳೆದ ಒಂದೂವರೆ ವರ್ಷದಿಂದ ಪೊಲೀಸ್ ಇಲಾಖೆಯ ಜೊತೆಗೆ ಉಡುಪಿಯ ಜನ ಜಟಾಪಟಿಗೆ ಇಳಿದಿದ್ದಾರೆ ಜಾತ್ರೆ ಉತ್ಸವ ದೈವ ನೇಮೋತ್ಸವ ನಡೆದರೆ ಮರುದಿನ ಕೋಳಿ ಅಂಕ ನಡೆಸಿ ಭೂಮಿಗೆ ರಕ್ತ ಚಿಮ್ಮಿಸಬೇಕು ಎಂಬುದು ಸಂಪ್ರದಾಯ ಆದರೆ ಉಡುಪಿ ಎಸ್ಪಿ ಇದ್ಯಾವುದಕ್ಕೂ ಕೂಡ ಅವಕಾಶ ಕೊಡ್ತಾ ಇಲ್ಲ ಜನ ಪೊಲೀಸ್ ಇಲಾಖೆ ವಿರುದ್ಧ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ ಇರುವಂತದ್ದು ಹತ್ತು ಗಂಟೆ ತನಕ ಸುಪ್ರೀಂ ಕೋರ್ಟ್ ಆದೇಶನೇ ಇದೆ ಮೈಕ್ ಇದು ಯಾವುದು ಕೂಡ ಲೇಟ್ ಅವರ್ಸ್ ಮಾಡಬಾರ್ದು ಅಂತ ಆ ಕಾಣ್ಕೋಸ್ಕರ ಇದು ಏನು ಸುಪ್ರೀಂ ಕೋರ್ಟ್ ಆದೇಶ ಹತ್ತು ಗಂಟೆ ತನಕ ಮೈಕ್ ಇದಿರುವಂಥದ್ದು ಆ ಹಿನ್ನೆಲೆಯಲ್ಲಿ ಮೈಕ್ ಹಾಕಿ ಇದು ಮಾಡುವಾಗ ತೊಂದರೆ ಆಗುತ್ತೆ ಅಂದರೆ ಸೈಲೆಂಟಾಗಿ ಅವರು ವ್ಯಾಪ್ತಿಯಲ್ಲಿ ಮಾಡೋದಿದ್ರೆ ಇಲ್ಲ ಕೆಲವು ಕಡೆ ವಿಪರೀತ ಅಬ್ಬರವಾಗಿ ಮೈಕ್ ಹಾಕ್ಬಿಟ್ಟು ಅದು ಓವರ್ ಏನು ಇದು ರೆಗ್ಯುಲರ್ ಆಟ ಇದರದ್ದು ಅದರದ್ದು ಏನು ಸೌಂಡಿದ್ದು ಎಷ್ಟು ಇದ್ದು ಇರಬೇಕು ಅದನ್ನು ಮೀರಿಬಿಟ್ಟು ಮಾಡ್ತಾ ಇರೋದು ಅಂಥ ಸಂದರ್ಭದಲ್ಲಿ ಪ್ರಕರಣ ಬಹುಶಃ ಆಗಿರಬೇಕು ಅಂತ ನಂಗೆ ಮೊನ್ನೆ ಮನೆಯಲ್ಲಿ ಮತ್ತು ಅದು ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಅವರು ಲೈಸೆನ್ ಒಂದು ಅನುಮತಿ ತಗೊಳ್ಬೇಕಾಗುತ್ತೆ ಯಕ್ಷಗಾನ ಆಗುವ ಟೈಮಲ್ಲಿ ಅದನ್ನು ಕಾರ್ಖಾನೆಯಲ್ಲಿ ತಗೊಂಡಿಲ್ಲ ಅವರು ತಗೊಳ್ಳೋದೇ ಇದು ಮತ್ತೆ ಅವರು ಸಡನ್ನಾಗಿ ಮಾಡಿ ಸಡನ್ ಯಾವುದು ಯಕ್ಷಗಾನ ಎಲ್ಲ ಮೊದಲೇ ಪ್ರೀ ಫಿಕ್ಸ್ ಆಗಿರುತ್ತೆ ಕನಿಷ್ಠ ಒಂದು ಹದಿನೈದು ದಿನ ಮೊದಲಾದರೂ ಆಗಿರುತ್ತೆ ಹಾಗಾಗಿ ಅವರು ಅನುಮತಿ ತೊಗೊಳ್ಬೇಕಿತ್ತು ಒಂದು ಅನುಮತಿ ಇಟ್ಕೊಳ್ಳೋದೇ ಮಾಡಿದ್ದಾರೆ ಮತ್ತು ಓವರ್ ಇದು ಟೈಮ್ ಕೂಡ ಮೀರಿ ಮಾಡುವಂಥ ಸಂದರ್ಭದಲ್ಲಿ ಆ ರೀತಿ ಆಗಿದೆ ಮತ್ತು ಕೋಳಿ ಅಂಕದ್ದು ನಿಮಗೆಲ್ಲ ಗೊತ್ತಿದೆ ಕಳೆದ ಒಂದೂವರೆ ವರ್ಷದಿಂದ ನಿಲ್ಸಿದ್ದಾರೆ ಆಲ್ಮೋಸ್ಟು ಅದು ಕೆಲವು ಜೂಜು ರೀತಿಯಲ್ಲೇ ನಡೆಯಿತು ಅಂಥದ್ದು ಇದು ತುಂಬ ಪಬ್ಲಿಕ್ ಅಪ್ರಿಷಿಯೇಷನ್ ಇದೆ ನಿಮ್ಗೆ ಗೊತ್ತಿಲ್ಲ ನಮಗೆ ಅಂತೂ ಸುಮಾರು ಫೋನ್ ಬರ್ತದೆ ಸುಮಾರು ಜನ ಈವನ್ ಹೇಳ್ತಾರೆ ಕೋಳಿ ಅಂಕದ್ದು ತುಂಬ ಕುಟುಂಬಗಳಿಗೆ ಅನುಕೂಲ ಆಗಿದೆ ಅದಾಗಿರೋದ್ರಿಂದಾಗಿ ಜೂಜೂ ಎಲ್ಲ ಒಂಥರ ನಿಮ್ಗೆ ಗೊತ್ತಿದೆ ಸಣ್ಣ ಕುಟುಂಬದಲ್ಲಿ ದುಡಿಮೆ ಮಾಡುವವರು ಡೇ ಟು ಡೇ ಬೇಸಿಸಲ್ಲಿ ದುಡಿಮೆ ಮಾಡೋರು ಅದಕ್ಕೆ ಅದನ್ನು ಹಾಕಿದಾಗ ಹೋಗಿ ಬಾಜಿ ಕಟ್ಟಿ ಇನ್ನೊಂದು ಮಾಡಿ ಇಡೀ ಅವರ ಕುಟುಂಬನೇ ಇದಾಗುತ್ತೆ ಆ ಹಿನ್ನೆಲೆಯಲ್ಲಿ ನೋಡಿದಾಗ ತುಂಬ ಪಾಸಿಟಿವ್ ಒಳ್ಳೆಯ ಮಾಡಿರುವಂಥದ್ದು ಒಳ್ಳೆಯ ಅಭಿಪ್ರಾಯವೂ ಇದೆ ಸಾರ್ವಜನಿಕ ಮಕ್ಕಳು ಎಸ್ಪೆಷಲಿ ಎಲ್ಲ ಇದು ನಿಂತದ್ದು ನಿಲ್ಲಿಸಿದ್ದು ಒಳ್ಳೇದಾಯ್ತು ಅಂತ ಅದನ್ನು ಬಟ್ ಜಾತ್ರೆಗಳ ಕಡಿಮೆ ಕೆಲವು ಕಡೆ ಮಾಡ್ತಾರೆ ಅನುಮತಿ ತಗೊಂಡು ಅವರು ಮಾಡ್ತಾರೆ ಇದು ಇಲ್ಲದೆ ಜೂಜ ರೀತಿ ಅಲ್ಲದೆ ಬರೀ ಕೋಳಿ ಅಂಕಕ್ಕೆ ಅನುಮತಿ ಕೊಡ್ತೀ ಕೊಟ್ಟಿದ್ದಾರೆ ಕೆಲವು ಕಡೆ ಹಾಂ ಹಾಂ ಹೌದು ಅದನ್ನು ಜೂಜು ರೀತಿಯಲ್ಲಿ ಮಾಡಿದರೆ ಕಷ್ಟ ಆಗುತ್ತೆ ಹಂಗ ಸಾಂಪ್ರದಾಯಿಕ ರೀತಿಯಲ್ಲಿ ಅವರು ಮಾಡ್ತಾ ಇದ್ದಾರೆ ಅನುಮತಿ ತಗೊಂಡು ಮಾಡ್ತಾ ಇದ್ದಾರೆ ಮಾಡ್ಬೋದು ಸಣ್ಣದ ಮೇಟಿ ಅಂದರೆ ಈಗ ನಮಗೆ ಈಗ ನನಗೆ ಇತ್ತೀಚಿನ ಈಗ ಮಕ್ಕಳ ಎಕ್ಸಾಮ್ ನಡೀತಾ ಇದೆ ಪಿ ಯು ಸಿ ಎಕ್ಸಾಮ್ ಟೆಂತ್ ಎಕ್ಸಾಮ್ ಓದೋರು ಇರ್ತಾರೆ ತುಂಬ ಓರ್ ಸಣ್ಣದು ಸುಮಾರು ಫೋನ್ ಬರ್ತಾ ಇದೆ ನಿಲ್ಲಿಸಿ ಅಂತ ರಾತ್ರಿ ಹೊತ್ತು ಎಲ್ಲ ಕಾಲ್ ಮಾಡ್ತಾರೆ ಅಲ್ಲಿ ಮೈಗೆ ಬರ್ತದೆ ಅಂತ ನಿಲ್ಲಿಸಿ ಅಂತ ಆ ಟೈಮಲ್ಲಿ ಕಷ್ಟ ಆಗುತ್ತೆ ಅದಕ್ಕೆ ಸ್ವಲ್ಪ ನಾವೇ ಜವಾಬ್ದಾರಿ ನಾಗರಿಕರೇ ತಗೊಂಡು ಅದನ್ನು ಮಾಡಿದರೆ ಒಳ್ಳೆಯದು ಮಕ್ಕಳ ವಿದ್ಯಾಭ್ಯಾಸದ ದೃಷ್ಟಿಯಿಂದ ಎಲ್ಲ ಅವರಿಗೆ ಅದು ಗೊತ್ತಾದ್ರೆ ಒಳ್ಳೇದು ಎಲ್ಲ ಜಾ ಮಾಡ್ತಾ ಇದ್ದೇವೆ ಹೌದು ಅದನ್ನೊಂದು ಲಿಮಿಟ್ ಅಲ್ಲಿ ಮಾಡಿದ್ರೆ ಎಷ್ಟೊತ್ತು ತನಕ ಇರಬೇಕಂತ ನಾವೇ ಅದನ್ನು ಅರ್ಥ ಮಾಡ್ಕೊಂಡು ಮಾಡಬೇಕಾಗತ್ತೆ ಅದಕ್ಕೆಲ್ಲ ಕಾನೂನಲ್ಲೇ ಎಲ್ಲವನ್ನು ಆಗಬೇಕಂತ ಬಯಸ್ಬಾರ್ದು ಕೆಲವನ್ನ ಅವರೇ ಸುಮೋಟು ಮಾಡ್ಕೋಬೇಕಾಗುತ್ತೆ ಹಾಂ ಅರಕೆಟ್ಟೆ ಈಗ ಸಂಜೆಯಿಂದ ರಾತ್ರಿ ತನಕ ಅಲ್ವಾ ಎಲ್ಲ ಕಡೆ ನಿಲ್ತ ಕ್ಲೋಸ್ ಮಾಡ್ತಾರೆ ಈಗ ರಾತ್ರಿ ಯಾರು ಇದು ಮಾಡಲ್ಲ ಹಾ ಹನ್ನೆರಡರ ತನಕ ಇರುವಂತದ್ದು ಅರಕೆ ಕೂಡ ಅವರೇ ಯಕ್ಷಗಾನ ನಮ್ಮ ನಮ್ಮತ್ರ ಬಂದಿದ್ರು ಮಂದಾರ್ತಿ ಅವರೆಲ್ಲ ನಮ್ಗೆ ರಾತ್ರಿ ಇಡೀ ಬೇಡ ಅಂತ ಭಕ್ತರು ಒಂದು ಕಡೆ ಮನವಿ ಕೊಡ್ತಾರೆ ಇಡೀ ರಾತ್ರಿ ಬೇಕು ಅಂತ ಇವರು ನಮ್ಗೆ ಬೇಡ ಮಧ್ಯ ಮಧ್ಯದಲ್ಲೇ ನಿಲ್ಲಿಸ್ಬೇಕು ಅಂತ ಹಾಯ್ ಇವತ್ತು ನನ್ನ ಫ್ರೆಂಡ್ ಒಬ್ಬಳು ಅವ್ರ ಅಮ್ಮಂಗೆ ಸರ್ಪ್ರೈಸ್ ಗಿಫ್ಟ್ ಕೊಟ್ಲು ಗೊತ್ತಾ ಬರ್ತ್ ಡೇನಾ ಸ್ಪೆಷಲ್ ಡೇ ಏನ್ ಗಿಫ್ಟ್ ಕೊಟ್ಲು ನನ್ನಮ್ಮ ಬೆಸ್ಟ್ ಆರ್ಕಿಟೆಕ್ಟ್ ಅವಾರ್ಡ್ ತಗೋತಿರೋ ದಿನ ನನ್ ಕಡೆಯಿಂದ ಪ್ರೀತಿಯ ಗಿಫ್ಟ್ ಸೌಂದರ್ಯಕ್ಕೆ ಸಾಂಪ್ರದಾಯಿಕ ಕೊಡುಗೆ ನಿಖರ ಸುದ್ದಿ ಸದಭಿರುಚಿಯ ಕಾರ್ಯಕ್ರಮ ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್ ಸಮಾಜದ ಜಾಗೃತಿಗಾಗಿ ವಾಸ್ತುನಿಷ್ಠ